ಎಲ್ ಯಾರಿದ್ದಾರೆ ಎಲ್ಲ ಇದ್ದಾರೆ ನೆಂಟ್ರುಗಳು ಇದ್ದಾರೆ ತಿಂಡಿ ತಿಂಡಿ ಮ ಮಾಡ್ತಾವ್ರು ಅವ್ರು ಯಾರಿದಾರೆ ಹೇಳ್ರಿ ಬೇರೆ ಯಾರಿದಾರೆ ವಯಸ್ಸಾಗಿರೋರು ವಯಸ್ಸಾಗಿರೋರು ಯಾರು ಇಲ್ಲ ಇನ್ನ ಹುಡುಗ್ರು ಅದೇ ನಮ್ಮ ಅಕ್ಕ ತಗದ ಮೊಮ್ಮಕ್ಳು ತಂಗಿ ಮಕ್ಳು ಮೊಮ್ಮಕ್ಕಳ ಕೆಲ ಕೊಡಿ ಹೇಳ್ತೀನಿ ಅವ್ರಿಗೆ ಆತರ ಹೇಳಕ್ಕೆ ನಿಮ್ಗ ಅರ್ಥ ಆಗಲ್ಲ ಅ ಏ ಇವ್ರು ಯಾರು ಚಿಕ್ ಮಕ್ಳು ಏನ್ ಏ ಕೊಡ್ರಿ ಫೋನು ಏ ನರಸಿಂಹರಾಜ್ ಅವರೇ ಫೋನ್ ಕಟ್ ಮಾಡೋಣ ಈಸ್ಕೊಂತೀರ ಏನ್ ತಿಂಡಿ ಪಲಾವು ಓದ್ರಿ ನಾನ್ ಕಳಣ್ಣ ಯಾರು ನಾನ್ ರಾಜಾಜಿ ನಗರದಿಂದ ಗುಂಡ ಆ ನಾನ್ ರಾಜಾಜಿ ನಗರದಿಂದ ಗುಂಡ ರಾಜಾಜಿ ನಗರದಿಂದ ಗುಂಡ ಏನ್ರ ಒಮ್ಮೆ ಅದ ಏನ್ ಚೆನ್ನಾಗಿದೀರ ಓ ಓ ಓ ಓ ಅದೇ ರಾತ್ರಿ ಮಾತಾಡುದ್ನಲ್ಲಣ್ಣ ಈಗ ಎಷ್ಟು ಎಷ್ಟ್ ಬೇಕಷ್ಟು ತಗೊಂಡೋಗ್ ಬಾ ಎಷ್ಟು ನಾ ಫೋರ್ಸ್ ಮಾಡಕ್ ಹೋಗಲ್ಲ ನಿಮ್ಗೆ ನಾವು ಯಾವ್ದೇ ಕಾರಣಕ್ಕೂ ನಿಮಗ್ ಫೋರ್ಸ್ ಮಾಡಕಲ್ಲ ನೀನ್ ಎಂತ ಒಳ್ಳೆ ಮನ್ಸ ಏನು ಎತ್ತ ಅಂತ ನಮಗ್ ಗೊತ್ತೈತೆ ನಮ್ಮಿಂದ ನಿಮಗ್ ತೊಂದ್ರೆ ಆಗ್ಬಾರ್ದು ನಿನ್ನಿಂದ ಊರ್ನೋಳಗ್ ತೊಂದ್ರೆ ಆಗ್ಬಾರ್ದು ಈಗ ನಿಮ್ಗೆ ಎಷ್ಟ್ ಬೇಕಷ್ಟ್ ಬಂದ್ ತಗೊಂಡೋಗ್ ಬಾ ಅದೇ ಕೊರೋನಾ ಬಂದ್ ಸತ್ತೋಗಿರೋ ಎಣಗಳು ಹೋಗ್ಬೇಕ ಒಂದು ಎಣಕ್ಕೆ ನೂರ್ ಇಪ್ಪತ್ತೈದು ರೂಪಾಯಿ ಕೊಡ್ತೀವಿ ೂರ ಇಪ್ಪತ್ತೈದು ರೂಪಾಯಿ ಒಂದ್ ಕೊಡ್ತೀವಿ ಬಂದು ನಿಮ್ ಮನೆ ತವನ ಮುಚ್ಕೋ ಇಲ್ಲಾಂದ್ರ ನಿಮ್ ತೋರದ ಮುಚ್ಕೋ ನೂರ್ ಇಪ್ಪತ್ತೈದು ರೂಪಾಯಿ ಯಾರು ಕೊಡ್ತಾರ ನಿನ್ಗೆ ನೀನ್ ಒಂದ್ ಹೋಗಲ್ಲ ಗಾ ಒಂದ್ ಯಾವತ್ತಾನ ತರ ನಿನ್ ಜೋಮಾನಕ್ಕೆ ಒಂದ್ ಕಾರ್ಯ ಕೆಲ್ಸಕ್ಕಾಗ್ಲಿ ಒಂದ್ ಕೂಲಿ ಕೆಲ್ಸಕ್ಕಾಗ್ಲಿ ಹೋಗಿದ್ಯಾ ತಿಂತ್ಯ ಗಣೇಶನ ಹೊಟ್ಟೆ ಮಾಡ್ಕೊಂಡ್ ಮಾಡ್ಕೊಂಡಿದ್ಯಾ ದನ ಓಡಾಡ್ದಂಗ ಓಡಾಡ್ತಿ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಊರು ಬಾ ಅಂದ್ರೆ ಎಣ ಊರು ಬಾ ಗುಂಡಿ ತೆಗ್ದು ನೂರ್ ಇಪ್ಪತ್ತೈದು ರೂಪಾಯಿ ಕೊಡ್ತೀವಿ ಒಂದ್ ಎಣಕ್ಕೆ ಏನಿದು ಏನು ಮಾಡ್ಲೋ ಬೇಡವ ಅನ್ನಂಗೆ ಮಾಡ್ತಿದೀಯ ಅದನ್ನ ಬಾ ಎಣ ಊರು ಬಾ ಎಣ ಊರು ಬಾ ಮಣ್ಣ ಮಂತಗೆ ಅ ತಗೆ ಅತ್ತ ತಡಿ ಗುಂಡಿ ತಗದು ಮುಚ್ಚ ಬಾ ಮಂತವ ಏನು ಮಾಡ್ತ್ಯಾ ಯಾರ್ ನಮಸ್ತೆ ನಮಸ್ಕಾರ ನೀವು ಯಾರ್ ನರಸಿಂ ಮಾತಾಡ್ತಾ ಇರೋದು ವಿಶಾಲಮ್ಮ ನಮ್ಮಂಗಿಸ್ತರು ಹೌದಾ ಆ ನಿಮಗೆ ಸಂಗದಲ್ಲಿ ಲೋನ್ ಆಗಿದೆ ಲೋನು ಬಂದು ನೀವು ತಾಂಡೋ ಸರ್ ಆಫೀಸ್ ಹತ್ರ ಬನ್ನಿ ಸರ್ ಯಾವ ಬರ್ಬೇಕು ಗುಬ್ಬಿಗೆ ಬರ್ಬೇಕಾ ಗುಬ್ಬಿಗೆ ಬೇಡ ತುಮಕೂರಿಗೆ ಬನ್ನಿ ಇದು ನಮ್ಮ ಮನೆಯಲ್ಲೇ ಬರ್ಬೇಕಾ ಎಲ್ಲರೂ ಕರ್ಕೊಂಡ್ ಬರ್ಬೇಕಾ ಇಲ್ಲ ನೀವು ಒಬ್ರೇ ಬಂದ್ರಿ ಅದೇ ತುಮಕೂರತ್ರ ಇಟ್ಟಿಂತಾಳ್ ತುಮಕೂರ್ ಹತ್ರ ಊರ ಹೆಸರು ತಾಳ್ ಏ ತುಮಕೂರ್ ಹತ್ರ ಇದು ಊರು ಯಾವ್ದು ಇಟ್ಟಿನ ತಾಳ್ ಅಂತ ಹೇಳ್ಬೋದು ಇದು ಇಟ್ಟಿನ ತಾಳ್ ಇಟ್ಟಿನ ತಾಳ್ ಇಟ್ಟಿನ ತಾಳ್ ಅಲ್ಲ ಇಟ್ಟಿನ್ ಇಟ್ಟಿನ್ ಕೈದಾಳ ಇಟ್ಟಿನ್ತಾಳ್ ಕೇಳಿದೀನಿ ಇಟ್ಟಿನ ತಾಳ್ ಇಟ್ಟಿನ ತಾಳ್ ಇಟ್ಟಿನ್ ಅಲ್ಲ ಇಟ್ಟಿನ್ ರೇ ಹೆಚ್ಚಾಗಿ ಇಟ್ಟಿ ಏನೋ ರೇ ಸ್ವಾಮಿ ಇಟ್ಟಿನ್ ತಾಳ್ ಇಟ್ಟಿನ್ ತಾಳ್ ಹಾ ಇಕ್ತಿನಿ ಇಕ್ತೀನ್ ತಳಿಯಪ್ಪ ಹೋಗ್ಲಿ ಅಲ್ ಹೋಗಿ ತಾಂಡೋಗಿ ಇಕ್ತಿನಿ ಅಂತಾರಲ್ಲ ತಾಳ್ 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 ನಾನು ಇಕ್ತಾಳಿ ತಾಳ್ಮಾ ತಾಳಂತ ಇದೇನಪ್ಪ ಎಲ್ಲಿ ಬರುತ್ತದ ಅದೆಲ್ಲೂ ಬರಲ್ಲ ನೀವು ಅಲ್ಲಿಗೆ ಬರಬೇಕು ಅಲ್ಲ ಬರ್ತೀವಿ ಎಲ್ಲಿ ಅಡ್ರೆಸ್ ಹೇಳಿ ಸ್ವಾಮಿ ತುಮಕೂರು ತಾಲೂಕ್ ತುಮಕೂರು ಜಿಲ್ಲೆ ಬಳ್ಳಾಪುರ ಹಾ ಬಳ್ಳಾಪುರದಿಂದ ಮುಂದಕ್ಕೆ ಯಾವ ಊರು ಹೇಳ್ರಿ ಬುಗುಣಿ ಹಲಮಂಟೆ ಗೇಟ್ ಬುಗುಣನಹಳ್ಳಿ ಹಾ ಬುಗುನಹಳ್ಳಿಯಿಂದ ಮುಂದಕ್ಕೆ ಬಂದ್ ಈ ಕಡೆ ಲೆಫ್ಟ್ ಗಿರಿ ಕಣಲ್ವಾ ಬೆತ್ಲೂರು ಕೊಡಿ ಹಾ ಹಾ ಅಲ್ಲಿ ಹೊಸ್ದ ಆಗೈತದು ಅದೇ ಇದು ಅದೇ ಎಲ್ಲ ಭರ್ತಿ ಮಾಡಿ ನೋಡ್ಸಿ ಹಾ ಇಂತಾಳ್ ಅಂತ ಅದೇ ಅದು ಅದೇ ಪೆರಮ್ನಳ್ಳಿಗೆ ಹೋದ ಹಾ ಅದ್ ನಮ್ಮೂರೇ ಅದು ಅಲ್ಲೇನೆ ನಮ್ಮ ಆಫೀಸ್ ಇರೋದು ಅದೇ ಹೊಸ ಗ್ಯಾಸ್ ಆಫೀಸ್ ಆಯ್ತಲ್ಲ ಹರಮ್ನಹಳ್ಳಿ ಅಂತ ಇದ್ರು ಇಟ್ಟಿನ ತಾಳ ಹಹಾ ತಾಳ್ ಇಕ್ಕಿನ್ ತಾಳ್ ಹಾ ಅಲ್ಲಿ 골ರೆಟ್ಟಿ ಪರಮನಳ್ಳಿ 골ರೆಟ್ಟಿ ಆಮೇಲೆ ಇತ್ ಬಂದ್ರೆ ಗೆರೆ ಹಾ ಗೊಚ್ಚಾ ಮೆಲ್ಲಲನ ನೋಡಿ ಆದಿದ್ದಿನ ಅಲ್ಲೇ ಅದು ವಸ್ತಾಗಾಯಿಲ್ಲ ಅಲ್ಲ ಇಲ್ಲ ವಸ್ತಾಗ ಆಗೈತೆ ಇಕ್ಕಿನ್ ತಾಳ್ ಹಾ ಇಕ್ಕಿನ್ ತಾಳ್ ನೋಡಿ ಬತ್ತಿನ್ ತಾಳ್ ರೀ ಹೊರಟು ರೇ ಸ್ವಾಮಿ ನೀವು ಬಂದ್ರೆ ಯಾರು ದುಡ್ ಕೊಡ್ತಾರೆ ನಿಮ್ಗೆ ಆಯ್ತು ಸ್ವಾಮಿ ಕರೆಕ ಇಬ್ರು ಇಬ್ಬರು ಬತ್ತೀವಿ ನಿಮ್ಮನೇರಿ ಕೊಡಿ ಫೋನು

ಇಲ್ಲ ಇಲ್ಲ ಅದು ಅದಕ್ಕೆ ಫೋನ್ ಮಾಡಿದ್ದು ಈ ಕೊರೋನಾಲ ಲಾಕ್ ಡೌನ್ ಎಲ್ಲ ಓಡಾಡಂಗಿಲ್ವಲ್ಲ ನಾವು ನಾವು ದುಡ್ಡುಗಳು ತಗೊಂಡು ಓಡಾಡಂಗಿಲ್ಲ ಅದಕ್ಕೆ ನಿಮ್ ಅಯ್ಯೋ ಕೊಡಿ ಮಾತಾಡಕ್ಕೆ ಕೇಳಿ ಸ್ವಾಮಿ ನೀವು ಅಲ್ಲಿ ಹೋದ್ರೆ ಈ ಜಾಗ ಬಂದ್ರೆ ಈ ಜಾಗ ಬಂದ್ರೆ ಮಾತ್ರ ಕೇಳಿಸಿದ್ಯಾದ ಹೊಸಗಡೆ ಏನು ಸಿಗಲ್ಲ ಒಂದ್ ಸ್ವಲ್ಪ ಈಚಿಗೆ ಕರೀರಿ ನಿಮ್ಮ ನಿಮ್ಮ ಮನೆಯವ್ರ್ ಈಚಗೆ ಕರೀರಿ ಅಕ್ಕಾರೆ ಇದು ಸ್ನಾನ ಕೂಡ ಈಚೆಗೆ ಸ್ವಾಮಿ ಒಂದು ಸ್ವಲ್ಪ ಫೋನ್ ಕೊಡಿ ಇಲ್ಲ ಅಂದ್ರೆ ಈಚೆಗೆ ಕರ್ದು ಮಾತಾಡಕ್ ಹೇಳಿರಿ ಮನೆಯವ್ರಿಗೆ ಕೇಳ್ಸಲ್ಲ ಸ್ವಾಮಿ ಸ್ನಾನ ಮಾಡ್ತಾ ಇದ್ರ ಕರೆ ಸ್ನಾನ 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 ಮಾಡ್ತಾ ಇದ್ದಾರಾ ಒಂದ್ ಸ್ವಲ್ಪ ಅವ್ರು ಅವ್ರಿಗೆ ಹೇಳಿ ನನ್ ನಮಗೆ ಅವ್ರು ನೀವು ಬರ್ತೀರೋ ಇಲ್ಲವಂದ್ರ ನಮ್ಗೆ ಹೆಂಗ್ ಗೊತ್ತಾಗಬೇಕು ಈಗ ಹೇಳ್ತೀನಿ ರೀ ತಳಿ ಅಂದ್ರೆ ತಳಿ ಅಂತ ಅಂದ್ರೆ ಅವ್ರು ಸ್ವಲ್ಪ ಆ ಫೋನ್ ಕೊಡಿ ಸ್ವಾಮಿ ಹೋಗ್ಲಿ ಸ್ವಲ್ಪ ಮಾತಾಡ್ತೀನಿ ಇದೇ ಇವ್ರ ಅಮ್ಮರೆ ಇದು ಅಲ್ಲಿ ಒಳಗ ಅಲ್ಲಿ ಹೋದ್ರೆ ಏನು ಕೇಳ್ತಲ್ಲ ಮನೆ ಅದು ಅಲ್ಲಿ ಕೆಳಗಡೆ ಹೋದ್ರೆ ಈ ಜೋನ್ ಇದೊಂದ್ ಜಾಗದಾಗ ಮಾತ್ರ ಸಿಗುತ್ತ ಅದು ಮಾತಾಡಕ್ ನಿಮ್ ಮನೆ ಅಕ್ಕನ್ ಕೈ ಕೊಡಿ ಇನ್ ಹೇಳಕ್ ಆಗಲ್ಲ ಇವ್ರೆ ಅಲ್ಲಿ ಹೋದ್ರೆ ಮೊಬೈಲ್ ಇದು ಮಾತಾಡೋದ್ ಕೇಳ್ಸಲ್ಲ ಬೇರೆ ಬೇರೆ ಯಾರಿದಾರಲ್ಲಿ ನಾನು ಆ ಬೇರೆ ಸ್ನಾನದ ಮನೆಗೆ ಯಾರು ಬೇರೆ ಅಲ್ಲ ನಿಮ್ ಮನೇಲಿ ಯಾರಿದಾರೆ ಎಲ್ಲ ಇದಾರೆ ನಂಟರುಗಳು ಇದಾರೆ ತಿಂಡಿ ತಿಂಡಿ ಮಾಡ್ತಾವ್ರಿ ಅವರು ಯಾರಿದಾರೆ ಹೇಳ್ರಿ ಬೇರೆ ಯಾರಿದಾರೆ ವಯಸ್ಸಾಗಿರೋರು ವಯಸ್ಸಾಗಿರೋ ಯಾರು ಇಲ್ಲ ಹೆಣ್ಣು ಹುಡುಗರು ಅದೇ ನಮ್ಮ ಅಕ್ಕ ಮೊಮ್ಮಕ್ಳು ತಂಗಿ ಮಕ್ಳು ಮೊಮ್ಮಕ್ಳು ಕೆಲ ಕೊಡಿ ಹೇಳ್ತೀನಿ ಅವ್ರಿಗೆ ಆತರ ಹೇಳಕ್ಕೆ ನಿಮ್ಗೆ ಅರ್ಥ ಆಗಲ್ಲ ಅದೇ ಇವ್ರ ಯಾರು ಚಿಕ್ಕ ಮಕ್ಳು ಇವ್ರು ಏನ್ ಕೊಡ್ರಿ ಫೋನು ಏ ನಾವು ಪೊಲೀಸ್ ಆದ್ರೆ ಏ ನರಸಿಂಹರಾಜ್ ಅವರೇ ಫೋನ್ ಕಟ್ ಮಾಡನ್ನ ಇಸ್ಕೊಂತೀರ ಆ ಹುಡುಗುರ್ ಸಣ್ಣ ಹುಡುಗರು ಸಣ್ಣ ಅವ್ರಲ್ಲ ರೇ ಬುದ್ಧಿ ಇರೋ ಅಂಥವ್ರ್ ಯಾರಾನ ಹತ್ತ ವರ್ಷ ಹುಡುಗರು ದೊಡ್ಡೋರ್ ಇದ್ರೆ ಇಲ್ಲ ದೊಡ್ಡೋರ್ ಬೇರೆ ಯಾರನ ಮಕ್ ಮನೆಗಿದ್ರೆ ಕೊಡ್ರಿ ಏನ ಸ್ವಲ್ಪ ಅಂತ ಹೇಳಿದ್ದು ಬಂದ್ ಸ್ನಾನ ಬಂದ್ ಮಾ ಸ್ನಾನ ಮಾಡಿದ್ಮೇಲೆ ಬಂದ್ ಮಾಡಿ ಮಾಡ್ತೀನಿ ಮಾಡ್ತೀನಿ ಹ್ಮ್ ಮದ್ವೆಗೆ ಬಸ್ ಅಲ್ ಬರಲ್ಲ ಇಲ್ಲಾಕ ನಾನೇ ಸಪ್ಪಟ ಕಾರ್ ಮಾಡ್ಕೊಂಡ್ ಬರಲ್ಲ ಈ ಮೊಬೈಲ್ ತಗೊಂಡ್ರು ಬಂತಲ್ಲ ಇವತ್ತು ಏಳ್ತಾಲ್ ಇವತ್ ಚೂ ಅಂತ ಅಲೋ ಇದು ನಾವ್ ಮದ್ವೆ ಯಾಕೆ ಯ ಇದು ಮಾಡಲ್ಲ ಕೊರೋನಾ ಬಂದೈತಿ ನನ್ಗೆ ಅಂತ ಮಾತಾಡ್ ನೋಡಿ ಮಾತಾಡ್ತಾಳಂತ ನಿನ್ ಮಗಳು ಹಲ್ವಾ ಅಪ್ಪಾ ಹೇಳೋ ಏ ಚೂ ನಿಂಗ ಹಲೋ ಅಪ್ಪಾ ನಾ ನಿಂಗ್ ಲೆಹೆಂಗ ತಂಬಾರಪ್ಪಾ ನನ್ ಮಕ್ಕನ್ ಮದ್ವೆಗ್ ಹಾಕಬೇಕ ಅಲ್ವ ನಾನು ನನ್ನ ಅಪ್ಪ ಅಲ್ಲ ನೀನೇನ ಇಲ್ಲ ಇಲ್ಲ ನನ್ ಕೊರೋನಾ ಬಂದೈತೆ

ಈ ತರ ನಾವು ಊರಗಿಂದ ಬಸ್ ಅಲ್ಲೇ ಬರೋಣ ಇಲ್ಲಾಂದ್ರೆ ಕಾರ್ ಮಾಡ್ಕೊಂಡ್ ಬರೋಣ ಇಲ್ಲ ನೀನ್ ಟೂ ವೀಲರ್ ಕರ್ಕೊಂಡು ಹೋಗ್ತೀಯಾ ಇಲ್ಲ ಟ್ರೈನ್ ಅಲ್ಲಿ ಬರನ ನಾವ್ ಏನ್ರಲ್ಲಿ ಬರೋಣ ನಮ್ಗೆ ಯಾಕೆ ಈ ತರ ಮಾಡ್ತಿದ್ದೀರಾ ನಮ್ ಮೇಲೆ ಪ್ರೀತಿ ಇಲ್ವಾ ನಿಮ್ಗೆ ಬೋನಸ್ ಇಲ್ವಾ ಏನಿಲ್ವಾ ಯಾಕೆ